Tumakuru ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಕಂದಿಕೆರೆ ಹೋಬಳಿಯ ರಾಮನಹಳ್ಳಿ ಗ್ರಾಮ ಪಂಚಾಯಿತಿಯಲ್ಲಿ ಗ್ರಾಮ ಸಭೆಯನ್ನು ಏರ್ಪಡಿಸಲಾಗಿತ್ತು. ಸಭೆಯಲ್ಲಿ ಹನುಮಂತನಹಳ್ಳಿ ಗ್ರಾಮದ ಗ್ರಾಮಸ್ಥರು ತಮ್ಮ ಹಳ್ಳಿಯನ್ನ ಗಣಿ ಬಾಧಿತ ಪಟ್ಟಿಗೆ ಸೇರಿಸಬೇಕೆಂದು ಒತ್ತಾಯಿಸಿದರು. ಇದರಿಂದ ಪಿಡಿಒ ಮಂಜುನಾಥ್ ಹಾಗೂ ಗ್ರಾಮಸ್ಥರ ನಡುವೆ ವಾಗ್ವಾದಗಳು ಜರುಗಿದ್ದು. ಇನ್ನು ಈ ವಿಷಯವಾಗಿ ಗ್ರಾಮಸ್ಥರು, ಪಂಚಾಯಿತಿ ಸದಸ್ಯರು ಹಾಗೂ ಪಿಡಿಒ ಮಂಜುನಾಥ್ ನಡುವೆ ಹಲವು ಸಾಧಕ ಬಾಧಕಗಳನ್ನು ಚರ್ಚಿಸಲಾಯಿತು. ಚರ್ಚೆಯು ತೀವ್ರಗೊಂಡು ಗದ್ದಲಕ್ಕೆ ತಿರುಗಿದಾಗ ಸಭೆಯು ಅರ್ಧಕ್ಕೆ ಸ್ಥಗಿತಗೊಂಡಿತು.
ಅರ್ಹರಾಗಿರ್ತಾರೆ ಮನೆ ತಗೊಳಕ್ಕೆ ಅಂತ ಹೇಳ್ತೀನಿ. ಫಸ್ಟು ಇದೇ ಗ್ರಾಮದ ವಾಸಿಯಾಗಿರ್ಬೇಕು ಅವರು. ಆಧಾರ್ ಕಾರ್ಡು, ರೇಷನ್ ಕಾರ್ಡ್ ಎಲ್ಲ ಇದೇ ಗ್ರಾಮಕ್ಕೆ ಸಂಬಂಧಪಟ್ಟಂಗೆ ಇರಬೇಕು. ಅವರು BPL card ಇರ್ಬೇಕು, ಕಂಪಲ್ಸರಿ BPL card ಇರ್ಬೇಕು ಅವ್ರಿಗೆ. ಆ ಕುಟುಂಬದಲ್ಲಿ ಯಾರೂ ಸರ್ಕಾರಿ ನೌಕರಲ್ಲಿ ಇರಬಾರ್ದು, ಸರ್ಕಾರಿ ಕೆಲಸದಲ್ಲಿ ಯಾರೂ ಇರಬಾರ್ದು. ಮತ್ತೆ ಅವರು ಆ ಕುಟುಂಬದಲ್ಲಿ ಯಾರೂ ಆದಾಯ ತೆರಿಗೆನ ಪಾವತಿ ಮಾಡಿರ್ತಿರ್ಬಾರ್ದು. ಮತ್ತೆ ಈ ಹಿಂದೆ ಯಾವುದೇ ವಸತಿ ಯೋಜನೆಯಲ್ಲಿ ಅವರು ಮನೆಗಳನ್ನ ತಗೊಂಡಿರಬಾರ್ದು. ಯಾವುದೇ ಬಸವ ಆಗ್ಲಿ, ಅಂಬೇಡ್ಕರ್ ಆಗ್ಲಿ, ಅಲೆಮಾರಿ ಆಗ್ಲಿ, ಯಾವುದೇ ವಸತಿ ಯೋಜನೆಯಡಿ ಈಗಾಗಲೇ ಅವರು ಮನೆಗಳನ್ನ ತಗೊಂಡಿರಬಾರ್ದು. ಮನೆಗಳನ್ನ ತಗೊಂಡಿದ್ರೆ ಅವರು ಅರ್ಹರಾಗಿರಲ್ಲ ಇದಕ್ಕೆ ತಾಣಕ್ಕೆ. ಆಟೋಮೆಟಿಕ್ ಆಗಿ ಅವ್ರದ್ದು ಡಿಲೀಟ್ ಆಗ್ತೈತೆ. ಮತ್ತೆ ನಾವು ಮನೆ ಕೊಟ್ರೆ ಕಟ್ಕೊಳಕ್ಕೆ ಅವ್ರಿಗೆ ಸ್ವಂತ ನಿವೇಶನ ಆಗ್ಲಿ ಅಥವಾ ಜಮೀನಾಗ್ಲಿ ಅವ್ರ ಹೆಸರಲ್ಲಿ ಜಾಗ ಇರಬೇಕು. ಮೇನ್ ಅವ್ರ ಹೆಸರಲ್ಲಿ ಜಾಗ ಇರೋರಂತವ್ರು ಮಾತ್ರ ನಾವಿಲ್ಲಿ ಇದನ್ನ ಪರಿಗಣಿಸ್ತೀವಿ. ಮತ್ತೆ ಆ ಕುಟುಂಬದಲ್ಲಿ ಯಾವಾಗಲೇ ಹೇಳ್ದಂಗೆ ನಾನು ಯಾರು ಸರ್ಕಾರಿ ನೌಕರಿ ಇರಬಾರ್ದು, ಆದಾಯ ತೆರಿಗೆ ಪಾವತಿ ಮಾಡ್ತಿರ್ಬಾರ್ದು, ಈ ಹಿಂದೆ ಯಾವುದೇ ವಸತಿ ಯೋಜನೆ ಮನೆಗಳನ್ನ ತಗೊಂಡಿರಬಾರ್ದು. ಇಂಥವ್ರು ಈ ಮನೆನ ತಗೊಳಕ್ಕೆ ಅರ್ಹರಾಗಿರ್ತಾರೆ. ಈಗ ನಾವು ಇಲ್ಲಿ ಸೇರಿರ್ತಕ್ಕಂಥದ್ದು ಇಷ್ಟು ಅಂದ್ರೆ ಇಷ್ಟು ಅರ್ಜಿಗಳಲ್ಲಿ ಅತಿ ಅತಿ ಅವಶ್ಯಕತೆ ಇರೋರು ಯಾರನ್ನ ಪಟ್ಟಿ ಮಾಡಕ್ಕೆ ಈ ಸಭೆಯಲ್ಲಿ ನಾವು ಇವಾಗ ನಿಮ್ಮ ಎಲ್ಲರ ಒಪ್ಪಿಗೆಯನ್ನು ನಾನು ಕೇಳ್ಕೊಂತ ಇದ್ದೀನಿ.
ಪಟ್ಟಿ ಐತೆ ಸರ್, ಗೊತ್ತು ನಂಗೆ, ಕೇಳಿ ಸರ್ ಇಲ್ಲಿ.
ಆಯ್ತು, ನಿಮ್ಮ ಎಲ್ಲ ಅಹವಾಲನ್ನ ಸ್ವೀಕರಿಸ್ತೀವಿ 100%. ನಾವೇನು ಏಕೈಕಿಯಲ್ಲಿ ತೀರ್ಮಾನ ಮಾಡಲ್ಲ. ನಮ್ಗೊಂದು ರೂಪುರೇಷೆ ಕೊಟ್ಟಿರ್ತಾರೆ, ಒಂದು ಆರ್ಡರ್ ಕೊಟ್ಟಿರ್ತಾರೆ, ಇದೇ ಪ್ರಕಾರ ಮಾಡ್ರಿ ಅಂತ. ನೋಡಿ, ಇಲ್ಲಿ ಕೆಟಗರಿ ಸಿ ನಲ್ಲಿ ಯಾವುದು ಅಜ್ಜಿಗುಡ್ಡೆ ಮತ್ತೆ ರಾಮನಹಳ್ಳಿ ಬಿಟ್ರೆ ಇನ್ ನಿಮ್ಮ ಹನುಮಂತನಹಳ್ಳಿ ಇದ್ರೆ ಹನುಮಂತನಹಳ್ಳಿ ನಾವ್ ಯಾಕೆ ಕಾಣ್ತಿರ್ಲಿಲ್ಲ? 100% ಕಾಣ್ತೀವಿ. ಇಲ್ಲಿ ಪಟ್ಟಿ ಐತೆ, ಬೇಕಾದ್ರೆ ನೋಡೋಣ ನೋಡ್ರಿ.
ಸರ್, ಹನುಮಂತನಹಳ್ಳಿ ಗುಡ್ಡದ ಬಡ್ಡೆಗಿರೋ ಗ್ರಾಮ, ಸರ್ವೆ ನಂಬರ್ 150 ಎಕರೆ ಮೈನ್ಸ್ ಇದೆ ಗೊತ್ತಾ? ಅದಂಗೆ ಇಲ್ಲಿಗೂ ರಾಮನಹಳ್ಳಿಗೂ ವ್ಯತ್ಯಾಸ ಎಷ್ಟೆಷ್ಟು ಕಿಲೋಮೀಟರ್ ಇದೆ ವೆರಿಫಿಕೇಶನ್ ಮಾಡ್ರಿ.
ನಂದಲ್ಲ ಸರ್ ಇದು,
ಹನುಮಂತನಹಳ್ಳಿ ಗುಡ್ಡದ ಬಡ್ಡೆಲೇ ಇದೆ.
ಇದು.
ಅಲ್ಲಿ ಲೆಕ್ಕಲ್ಲಿ ಮೈನಿಂಗ್ ಇದು ತುಂಬೇರಿ ಲಾರಿಲೇ ಅದು ಯಾಕೆ ಪಟ್ಟಿಲಿಲ್ವೋ ನಮಗೆ ಗೊತ್ತಿಲ್ಲ.
ಮೈನಿಂಗು ನಮ್ಮಲ್ಲೇ ತುಂಬಿರೋದು ಗೊತ್ತಾತ್ರ
ಅದು ನಾವು ಅವತ್ತು ಹಂಗೆ ಅನ್ಕೊಂಡು ಎಲ್ಲಾರು ಮಾತಾಡಿ ಅಲ್ಲೆಲ್ಲ ಮೈನಿಂಗ್ ಇಂದ ಸ್ವಲ್ಪ ತುಂಬಿದ್ರು ಅಲ್ಲಿ ಗುಡ್ಡದ ಪಕ್ಕದಲ್ಲಿ.
ಸರ್. ಗುಡ್ಡದ ಬಡ್ಡೆಲೇ ಇದೆ.
ಅದು ನಮಗೆ ಗೊತ್ತಿಲ್ಲ ಪಟ್ಟಿಯಲ್ಲಿ ಯಾಕೆ ಇಲ್ವ ಅನ್ನೋದು.
ಯಾವ ಊರು ಸಹ ಜಾಣೇರು ದೂರದಾಗೆ ಇರೋದು ಗೊತ್ತಾತ್ರ. ಹನುಮಂತನಹಳ್ಳಿ ಗುಡ್ಡದ ಬಡ್ಡೆಗಿರೋ ಗ್ರಾಮ.
ಮೈನಿಂಗ್ ಇಂದು ಅಂತೇಳಿ ಲೋಡ್ ಮಾಡ್ಸ್ಯಾರ
ನಮ್ ಸರ್ವೆ ನಂಬರ್ ಪಕ್ಕದ ಮೈನಿಂಗು ಹನುಮಂತನಹಳ್ಳಿ. ನಮ್ಮ ಮನೆ ಕಟ್ತಾನಲ್ಲ ಅಲ್ಲಿ.
ಅದು ಯಾಕಿಲ್ವೋ ಪಟ್ಟಿ ಗೊತ್ತಿಲ್ಲ ಸರ್, ಅದು ನಮಗೂ ಗೊತ್ತಾಗ್ತಿಲ್ಲ.
ನನಗೂ ಗೊತ್ತಿಲ್ವಲ್ಲ ಸರ್. ನಾನು ಇವಾಗ ಹನುಮಂತಲ್ಲಿ ಇದ್ರೆ ನಾನು ಯಾಕೆ ಅಥವಾ ರಮಣನ್ ಬಿಡ್ಬೇಕು ಅಂತ ಹೋಗ್ತಿದ್ರೆ ಗೊತ್ತಿಲ್ಲ. ನಾನು ನನ್ನ ಕೆಲಸ ನಾನು ಇವಾಗ ಮೇಲೆ ಒತ್ತಾಕ್ತೀನಿ. ಇವತ್ತು ನಾವು ಅರ್ಜಿ ತಗೊಂಡಿದೀವಿ, ಆಯ್ತಾ? ಎಲ್ಲ ಎಸ್ ಸಿಗೆ ಸಂಬಂಧಪಟ್ಟಂಗೆ, ಎಸ್ ಟಿಗೆ ಸಂಬಂಧಪಟ್ಟಂಗೆ, ಅದರ್ಸಿಗೆ ಸಂಬಂಧಪಟ್ಟಂಗೆ ಅರ್ಜಿ ತಗೊಂಡಿದೀವಿ.
ಸರ್, ಯಾವ್ಯಾವ ಬಂದವ ಅರ್ಜಿ ಎಲ್ಲ ಹೇಳ್ರಿ.
ಹೇಳ್ತೀನಿ ಅಣ್ಣ, ಒಂದ್ ನಿಮಿಷ ಕೇಳೋಣ.
ರೆಕಾರ್ಡ್ ಮಾಡ್ಬೇಕು, ರೆಕಾರ್ಡ್ ಮಾಡ್ಬೇಕು. ಸುಮ್ಮನೆ ಬಾಯಲ್ಲಿ ಏನ್ ಮಾಡಲ್ಲ, ರೆಕಾರ್ಡ್ ಮಾಡಿ.
ಮಾಡ್ತೀನಣ್ಣ, ಮಾಡ್ತೀನಿ. ಇಲ್ಲಿ ಕೇಳ್ರಿ, ಮಾಡ್ತೀನಿ. ಮಾಡ್ಬಿಟ್ಟು ಇವಾಗ ಆಯ್ತು, ಅರ್ಜಿ ತಗೊಂಡಿದೀವಿ, ಆಯ್ತು. ನೀವು ಮುಂದಿನ ಆದೇಶ ಬರೋವರೆಗೂ, ಮನೆ ನೋಡೋವರೆಗೂ ಇಲ್ಲಿ ಏನು ಫೈನಲ್ ಮಾಡ್ಬಾರ್ದು ಅಂತ ನೀವು ಹೇಳ್ತೀರಲ್ಲನ?
ಹೌದು ಸರ್.
ಅಷ್ಟು ಹೇಳ್ತಾ ಇದೀರ ನೀವೆಲ್ಲ. ಇವಾಗ ಇವತ್ತೇನು ಮಾಡ್ಬೇಡ್ರಿ, ಅರ್ಜಿ ತಗೊಂಡು ಹೋಗ್ರಿ ಅಂತ ಹೇಳ್ತಾ ಇದ್ದೀರ ನೀವು.
ಅಷ್ಟೇ ಸರ್.
ಎಲ್ರು ಹೇಳ್ತಿದ್ದೀರಾ? ಹಂಗಂತಾನೆ ಬರೀತೀನಿ, ಎಲ್ಲ ಸೈನ್ ಹಾಕ್ತೀರಾ? ಹಾ, ಹಂಗಂತಾನೆ ಬರೀತೀನಿ, ಎಲ್ಲ ಸೈನ್ ಹಾಕ್ತೀರಾ? ಅರ್ಜಿಗಳನ್ನ ಮಾತ್ರ ಸ್ವೀಕರಿಸ್ತಕ್ಕದ್ದು, ಯಾವ್ದು ಫೈನಲ್ ಮಾಡ್ಬೇಡ್ರಿ ಈ ಸಭೆಯಲ್ಲಿ ಮುಂದಿನ ಆದೇಶದವರೆಗೂ ಅಂತ ಹೇಳಿ ನಾನು ಅದೇ ತರನೇ ರೆಸಲ್ಯೂಷನ್ ಬರೀತೀನಿ, ಸೈನ್ ಹಾಕ್ತೀರಾ?
ಹೌದು ಸರ್.
ಮಾತಾಡ್ರಿ, ಹಾಕ್ತೀರಾ?
ಹಾಕ್ತೀವಿ ಸರ್.
ಕೆಲವು ಪಟ್ಟಿ ಮಾಡ್ತೀವಿ ಅಂತಿದ್ರಲ್ಲ, ಮಾಡ್ರಿ ಅದನ್ನ.
ಒಂದಾಗ್ದಿರೋದು ಯಾವ್ದು ಮಾಡಲ್ಲ, ಎಲ್ಲ ಆಗ್ಬೇಕು. ಆದ್ರೆ 10 ಆಗ್ಬೇಕಿಲ್ಲ, ಸುಮ್ನೆ ಇರ್ಬೇಕು. ಅವ್ರು ನೋಡಿ ಒಂದ್ ಮಕ್ಕಳಿಗೆ ಒಂದು ಯೂನಿಟ್ ಅವ್ರೆ, ಅದಾಗ್ದಿಲ್ಲದು ಬಿಡಲ್ಲ. ಅದೇ ಹಂಗ್ ಮಾಡ್ಬೇಕು ಅಷ್ಟೇ.
ಹನುಮನಹಳ್ಳಿಗೆಲ್ಲ ಮನೆಗಳದಾವೆ, ಹನುಮನಹಳ್ಳಿ ಕೇಳ್ತಾ ಇದಾರೆ.
ಗ್ರಾಮ ಸಭೆಯಲ್ಲಿ ಯಾರಿಗೆಲ್ಲ ಏನೈತೆ ಏನನ್ನ ಆಯ್ಕೆ ಮಾಡಿ.
ಹನುಮನಹಳ್ಳಿ ಮನೆಗಳದಾವೆ, ಹನುಮನಹಳ್ಳಿ ಬರೋ ತನಕ ಕಾಯ್ತಾರೆ. ನಮಗೆ ಮನೆಗಳಿಲ್ಲ, ನೋಡಕ್ ರೋಡಾಗಿದ್ದೀವಿ ನಾವು. ನಮಗೆ ಬೇಕೇ ಬೇಕು, ಪಟ್ಟಿ ಮಾಡಿ.
ಇವಾಗ
ಏ ಬಾರಮ್ಮ, ಒಬ್ಬರಿಗೆ
ಹನುಮನ ಅಲ್ಲ ಕಮ್ಮಮ್ಮ, ಹನುಮನಹಳ್ಳಿ ಬರೋ ತನಕ ಕಾಯಕ್ಕಾಗುತ್ತಾ? ನೀವು ಯಾವ ಯಾವ ಗ್ರಾಂಟಿಗೂ ಬರೀ ಹನುಮನಹಳ್ಳಿ ಹೇಳ್ತಾರೆ.
ನೀವು ಮಾಡುವ ಮೆಟ್ಟಿಗೆಲ್ಲ ಮಾಡೋಕ್ಕಾಗತ್ತೆ.
ಅದು ಸಭೆ ಅಕ್ಕ, ನೀವು ಒಬ್ರು ತೀರ್ಮಾನ ನಾವು ಮಾಡಕ್ಕಾಗಲ್ಲ. ಸಭೆನಲ್ಲಿ ಏನ್ ಹೇಳ್ತಾರೋ ಅದೇ ತರ ತೀರ್ಮಾನ ಮಾಡ್ಬೇಕು. 10 ಜನ ಹೆಂಗ್ ಹೇಳ್ತಾರೆ ಹಂಗ್ ಮಾಡ್ಬೇಕು, ಒಬ್ರು ಹೇಳ್ದಂಗ್ ಮಾಡಕ್ಕಾಗಲ್ಲ. 10 ಜನ ಕಡೆಗೆ ನಾವು
ಪರಿಶೀಲನೆ ಮಾಡಕ್ ಕೊಡ್ರಿ ನೀವು.
ಹನುಮನಹಳ್ಳಿನೂ ರಾಮನಹಳ್ಳಿ ಮುಜಿರೆ ಆ ತರ ಸೇರಿಸ್ಬೇಕು. ಇಲ್ಲ ಪಂಚಾಯತ್ಗೆ ರೆಗ್ಯುಲೇಷನ್ ನಾವು ಬಿಟ್ಟು ಬೇರೆ
ಏ ರಂಗಸ್ವಾಮಿ, ಅವ್ರು ಸಾಹೇಬ್ರು ಸೇರ್ಸಂತದೇನು ಇಲ್ಲ, ಮೇಲಧಿಕಾರಿಗಳು ತಿಳಿಸ್ತಾರೆ ಹೀಗಿದೆ ಅಂತ.
ಎಲ್ಲ ಸೇರ್ಪಡೆ
ಅವ್ರು ಸೇರ್ಸಿ
ಒಂದೇ ಗ್ರಾಮ.
ಒಂದೇ ಗ್ರಾಮ ಚುನಾವಣೆ ನಡಿಬೇಕಾದ್ರೆ ಇದು ಇದೊಂದು ಬಿಟ್ರೆ ಎಲ್ಲ ಬಿಟ್ಕೊಂಡೇ ಹೋಗ್ತಾ ಇರೋದು.
ಈಗ ನೀವು ಮಾಡ್ತೀರಾ, ಒಪ್ಕೊಂತೀನಿ. ಈಗ ಯಾವ ತರ ಮಾಡ್ತೀರಾ ನೀವು? ನಮ್ಗೆ ಅದನ್ನ ಹೇಳಿ, ಯಾವ ತರ ಮಾಡ್ತೀರಾ ಈಗ?
ಇವಾಗ ನಾನು ಹೇಳಿಲ್ವಣ್ಣ, ಇವಾಗ ಎಸ್ ಸಿ ನಲ್ಲಿ 3 ಮನೆ ನಾನು ಸೆಲೆಕ್ಟ್ ಮಾಡ್ಬೇಕಾಗಿರ್ತದೆ. ಇಲ್ಲಿ 25 ಅರ್ಜಿ ಬಂದವೆ. ಈ ಲಿಸ್ಟ್ ಅಲ್ಲಿ ಸಭೆ ಈ ಗ್ರಾಮಸ್ಥರನ್ನ
ಇಲ್ಲೇ ಕೇಳಿ ಸರ್, ಯಾರ್ಯಾರವು ಯಾವ್ಯಾವ ತಾಂಡವ್ರೆ ಅಂತ ಗೊತ್ತಾಗಲ್ಲ.
ಅದನ್ನೇ
ಈಗ ನೀವು ಡೇಟ್ ತಗೊಂಡಿದ್ದೀರಾ? ನೀವು ಡೇಟ್ ತಗೊಂಡೆ ಗ್ರಾಮ ಸಭೆಗೆ ನಾನು ಡೇಟ್ ಕೊಡ್ತೀನಿ, ಇಂತಿಂತಲ್ಲಿ ಫಲಾನುಭವಿಗಳು ಅಂತ. ನಾನು ಬೆಳಕರಕ್ಕೆ ನಮ್ಮ
ವಾರ್ಡ್ ಸಭೆ ಇದು, ಗ್ರಾಮ ಸಭೆ ಬೇರೆ, ಎಲ್ಲಾ ಊರವ್ರು ಒಟ್ಟಿಗೆ ಮಾಡ್ಬೇಕು.
ಮೇಲೆ ನಾನು ಹೊಲ್ದಾಗ ದುಡ್ಡು ಕಟ್ಕೊಂಡು ತೋರಿಸ್ತೀನಿ. ಇವಾಗ ಅವ್ರಿಗೆ ಕೊಡ್ತೀಯ, ಊರಾಗ ನನಗೆ ಕೊಡ್ತೀಯ ಅವ್ರಿಗೆ?
ನೀವು ಊರ್ನಲ್ಲ 10 ಜನ ಕೂತ್ಕೊಂಡು ನಿನ್ ಕಡೆಗೆ ಮಾತಾಡ್ತೀರ.
ಬೆಳಕರೆ ಹೋಗ್ತೀನಿ ನಾನು, ಕಟ್ಕೊಂಡು ಕುತ್ಕೊಂತೀನಿ ನಾವು. ಈಗ ಇವಾಗ ಹೇಳಿದ್ರೆ ಅವರು ಅಲ್ಲಿ ಕೆಲಸ ಮಾಡೋ ಬೆಳಕರೆ ದುಡ್ಡು ಕಟ್ಕೊಂಡು ಕುತ್ಕೊಂತೀನಿ ನಾನು. ಬರೀ ನೋಡ್ರಿ ಅಂತ ಅಲ್ಲಿ ಕರ್ಕೊಂಡು ಹೋಗ್ತೀನಿ ನಾನು. ಇಕ್ಕದ ಒಂದೇ ತೆಗೆದು ಒಂದೇ ಅಲ್ಲಿ ಬಿದ್ದು ಅಲ್ಲಿಗೆ ಇಕ್ಕದು ಅವಾಗ ಕೊಡ್ಲೇಬೇಕು ಅಂತ ಹೇಳಿ ದೂಡ್ತೀನಿ.
ಅದನ್ನ ಅಕ್ಕ?
ಯಾರಿಗೆ ಕೊಡ್ತೀವಿ ಅವಾಗ? ಇವತ್ತ ನೀನು ಡೇಟ್ ತಗೊಂಡು ಕೆಲಸ ಮಾಡಿದ್ರೆ 50,000.
ಕೊಡ್ತಾರೆ. 50 ಜನ ಹೊರಗೆ ಹೋಗಿ ಈ ಗುಡ್ಡು ಕಟ್ಬಿಡ್ತಾರೆ.
ಈಗ ST ತಗೊಂಡಿದ್ರೆ ST final ಮಾಡಿ ಆಮೇಲೆ SC ಬರ್ರಿ.
ಬೆಳ್ತಾರತ್ತೆ ನೀವು ಡೇಟ್ ತಂದ್ಬಿಟ್ಟು ಬಿಡ್ತಾರಂತಲ್ಲ, ಗುಡ್ಡು ಕಟ್ತಾರೆ ನಿಮ್ಗೆ ತೋರಿಸ್ತಾರೆ.
ಎಲ್ಲ ಮಾಡ್ರಿ.
ಮಾಡೋದು ಇವತ್ತ ಮಾಡ್ಬಿಡ್ತೀನಿ. ಅಲ್ಲಿ ಡಿಸಿಷನ್ ಆಗುತ್ತೆ, ನೀವು ಟೈಮ್ ಕೊಡಲೇಬೇಕಾಗಿಲ್ಲ. ಯಾರಿಗಂದ್ರೆ ಇವತ್ತ ತೀರ್ಮಾನ ಆಗುತ್ತೆ. ಬಿಡ್ತೀನಿ ನಾನು, ರಾತ್ರಿ ರಾತ್ರಿ ಗುಡ್ಡು ಕಟ್ಕೊಳ್ತೀನಿ, ಬರೀ ನೋಡಿ ಅಂತ ತೋರಿಸ್ತೀನಿ.
ಹಲೋ, ಒಂದ್ ಮಾತ್ರ ಸ್ಪಷ್ಟವಾಗಿ ಹೇಳಿದೀನಿ, ಫೈನಲ್ ಮಾಡ್ತಾ ಇಲ್ಲ ನಾವು, ಆದ್ಯತಾ ಪಟ್ಟಿ ಮಾಡ್ತಾ ಇರೋದು. ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ, ನೀವು ಫೈನಲ್ ಮಾಡ್ತಾ ಇಲ್ಲ, ಆದ್ಯತಾ ಪಟ್ಟಿ ಅಷ್ಟೇ ನಾವು ಮಾಡೋದು. ಗ್ರಾಮ ಸಭೆಯಲ್ಲಿ ಫೈನಲ್ ಆಗೋದು, ಗ್ರಾಮ ಸಭೆನೇ ಅಂತಿಮ.
ಎಂದು ಗ್ರಾಮ ಸಭೆ?
ಈಗ ಸೋಮವಾರ ಇಟ್ಕೊಂಡಿದ್ವಿ, ಸೋಮವಾರ ನಮಗೆ ಕಾರ್ಯಾಗಾರ ಐತೆ, ನೆಕ್ಸ್ಟ್ ದಿನ ಅನ್ಕೊಂಡು ಅನೌನ್ಸ್ ಮಾಡಿಸ್ತೀವಿ. ನೋಡಿ, ನನ್ಗೆ ಏನ್ ಮಾಡೋದು ಅರ್ಥ ಆಯ್ತಾ? ಯಾವುದೇ ಕಾರಣಕ್ಕೂ ಒಳದೊಳಗೆ ಮಾಡಲ್ಲ, ಯಾವುದೇ ಕಾರಣಕ್ಕೂ ಮಾಡಲ್ಲ. ಯಾರು? ಏನು?
ಇನ್ನು ಈ ಸಂದರ್ಭದಲ್ಲಿ ಅಧ್ಯಕ್ಷರಾದ ವಿನೋದ್, ಶಿವಣ್ಣ, ಜಯಣ್ಣ, ಮಂಜುಳಾ ಸೇರಿದಂತೆ ಎಲ್ಲ ಗ್ರಾಮ ಪಂಚಾಯಿತಿ ಸದಸ್ಯರು, ಗ್ರಾಮಸ್ಥರು ಪಾಲ್ಗೊಂಡಿದ್ದರು. Nava Karnataka TV, ಜನಪರ ನ್ಯಾಯಪರ.